ಈ ಪತ್ರಿಕಾಗೋಷ್ಠಿಯಲ್ಲಿ ಭಾಗಿಯಾದಂಥ ಎಲ್ಲ ಪಕ್ಷದ ಹಿರಿಯರಿಗೆ ನಮಸ್ಕರಿಸಿ, ಇವತ್ತು ಪತ್ರಿಕಾಗೋಷ್ಠಿಯನ್ನು ಕರೆದ ಉದ್ದೇಶ, ಆಗಸ್ಟ್ 2, 2025 ಶನಿವಾರದಂದು ನಮ್ಮ ಭಾರತೀಯ ಜನತಾ ಪಕ್ಷದ ರಾಜ್ಯಾಧ್ಯಕ್ಷರಾದ B. Y. Vijayendra ಅವರು ನಮ್ಮ ನೆಚ್ಚಿನ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರ 11 ವರ್ಷದ ಸಾಧನೆ ಮತ್ತು ತಾಲೂಕ್ ಪಂಚಾಯತ್, ಜಿಲ್ಲಾ ಪಂಚಾಯತ್ ಚುನಾವಣೆ ಕೂಡ ಬರ್ಬೋದು ಅಂತಕ್ಕಂಥ ಒಂದು ವಿಚಾರ ಇಟ್ಟುಕೊಂಡು ನಮ್ಮ ಭಾರತೀಯ ಜನತಾ ಪಕ್ಷದ ರಾಜ್ಯ ಅಧ್ಯಕ್ಷರು ಕಾರ್ಯಕರ್ತರ ಮೇಲೆ ಬಹಳಷ್ಟು ಅಭಿಮಾನ ಇರೋದ್ರಿಂದ ಬರ್ತಕ್ಕಂಥ ತಾಲೂಕ್ ಪಂಚಾಯತ್, ಜಿಲ್ಲಾ ಪಂಚಾಯತ್ ಚುನಾವಣೆಯಲ್ಲಿ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರು ಹೆಚ್ಚು ಗೆಲ್ಲಬೇಕು ಅಂತಕ್ಕಂಥ ಒಂದು ವಿಚಾರ ಇಟ್ಟುಕೊಂಡು ಅವರು ಇಲ್ಲಿ ಬಿಜಾಪುರದಲ್ಲಿ, ಅಂದರೆ ಬೆಳಗಾವಿ ವಿಭಾಗದ ಒಂದು ಕಾರ್ಯಕ್ರಮ ಯೋಜನೆ ಆಗಿತ್ತು. ಅಂದರೆ ಮೋದಿಯವರ 11 ವರ್ಷದ ಸಾಧನೆಯಲ್ಲಿ ಕೂಡ ಭಾಳಷ್ಟು ವಿಶೇಷ ವ್ಯಕ್ತಿಗಳು ಕೂಡಿಸಬೇಕು ಅಂತಕ್ಕಂಥದ್ದು. ಇವತ್ತು ಡಾಕ್ಟರ್ಸ್ ಇರ್ಬೋದು, ಇಂಜಿನಿಯರ್ಸ್ ಇರ್ಬೋದು, ಈ ಸಂಘ ಸಂಸ್ಥೆಗಳ ಅಧ್ಯಕ್ಷರು, ದ್ರಾಕ್ಷಿ ಬೆಳೆಗಾರ ಇರ್ಬೋದು, ವಿಶೇಷವಾದಂಥ ವ್ಯಕ್ತಿಗಳನ್ನು ಕೂಡಿಸಬೇಕು, ಕೂಡಿಸಿ ಒಂದು ಸಾಧನಾ ಸಮಾವೇಶವನ್ನು ಮಾಡಬೇಕು. ಜೊತೆಗೆ ಬೆಳಗಾವಿ ವಿಭಾಗ ಅಂದರೆ ಬೆಳಗಾವಿ, ಬೆಳಗಾವಿ ಗ್ರಾಮಾಂತರ, ಚಿಕ್ಕೋಡಿ, ಬಾಗಲಕೋಟೆ, ವಿಜಯಪುರ ಜಿಲ್ಲೆಯ ಮಂಡಳ ಅಧ್ಯಕ್ಷರು, ಅದರ ಮೇಲ್ಪಟ್ಟಂಥ ಪ್ರಧಾನ ಕಾರ್ಯದರ್ಶಿಗಳ ಮೇಲ್ಪಟ್ಟಂಥ ಪದಾಧಿಕಾರಿಗಳಿಗೆ ಬರ್ತಕ್ಕಂಥ ಚುನಾವಣೆಯಲ್ಲಿ ಗೆಲ್ಲುವುದಕ್ಕೋಸ್ಕರ, ಕಾರ್ಯಕರ್ತ ಗೆಲ್ಲುವುದಕ್ಕೋಸ್ಕರ ಒಂದು ಸಂಘಟನಾತ್ಮಕ ಸಭೆಗಳನ್ನು ಕೂಡ ಏರ್ಪಾಡೆ ಮಾಡಿಕೊಂಡಿದ್ರು. ಆದ್ರೆ ಅನಿವಾರ್ಯವಾಗಿ ನಮ್ಮ ಭಾರತೀಯ ಜನತಾ ಪಕ್ಷ ರಾಷ್ಟ್ರೀಯ ಅಧ್ಯಕ್ಷರಾದಂಥ JP Naddaji sir ಅದೇ ದಿನ ಬೆಂಗಳೂರಿಗೆ ಬರ್ತಕ್ಕಂಥ ಒಂದು ಪ್ರೋಗ್ರಾಮ್ ಬಂದಿರೋದ್ರಿಂದ ಈ ನಾವೇನು ಮಾಡ್ತಕ್ಕಂಥ ಬಿಜಾಪುರದಲ್ಲಿ ಏನು ನಾವು ವಿಭಾಗ ಮಟ್ಟದಲ್ಲಿ ಒಂದು ಕಾರ್ಯಕ್ರಮವನ್ನು ಹಾಕ್ಕೊಂಡಿದ್ದೀವೋ ಅದನ್ನು ನಾವು ಮುಂದೂಡಿದ್ದು ಒಂದು ವಿಷಯವನ್ನು ತಮ್ಮ ಮೂಲಕ ಜನರಿಗೆ ತಿಳಿಸ್ಬೇಕು ಅಂತಕ್ಕಂಥ ಉದ್ದೇಶ. ಯಾಕಂದ್ರೆ ಈ ಕಾರ್ಯಕ್ರಮದ ಯೋಜನೆ ಭಾಳಷ್ಟು ವಿಶೇಷವಾಗಿ ತಯಾರಾಗಿತ್ತು. ನಮ್ಮ ಭಾರತೀಯ ಜನತಾ ಪಕ್ಷ ಎಲ್ಲ ಜಿಲ್ಲಾ ನಾಯಕರು ಪ್ರತಿ ಮಂಡಲಗಳಿಗೆ ಹೋಗಿ, 9 ಮಂಡಲಕ್ಕೆ ಹೋಗಿ ಪೂರ್ವ ಸಭೆಗಳು ಮಾಡಿದರು. ಆ ಪೂರ್ವ ಸಭೆಗಳು ಕೂಡ ಆ ಜನರ ಒಂದು ಉತ್ಸಾಹ ಅಥವಾ ಕಾರ್ಯಕರ್ತರ ಉತ್ಸಾಹ ತುಂಬಿ ತುಳುಕ್ತಾ ಇತ್ತು. ಇದು ಬಿಜಾಪುರದಲ್ಲಿ ಯಾವ ರೀತಿ ಜನಾಕ್ರೋಶ ಯಾತ್ರೆ ರಾಜ್ಯದಲ್ಲಿನೇ 1 ನಂಬರ್ ಅನ್ನುವಂಥ ಹೆಸರು ಪಡ್ಕೋತಿ, ಅದೇ ರೀತಿ ಕೂಡ ಎಲ್ಲ ವಿಭಾಗದ ಕಾರ್ಯಕ್ರಮದಲ್ಲಿಯೂ ಕೂಡ ವಿಶೇಷವಾಗಿ ಬಿಜಾಪುರ ಆಗ್ತಿತ್ತು. ಅದರ ಅನಿವಾರ್ಯ ಕಾರಣದಿಂದ ನಮ್ಮ ರಾಷ್ಟ್ರೀಯ ಅಧ್ಯಕ್ಷ JP Nadda ಅವರು ಬರೋದ್ರಿಂದ ಇದು ಪ್ರೋಟೋಕಾಲ್ ಆಗಿರ್ಬೋದು ಅಥವಾ ಒಂದು ರಾಜ್ಯದ ಅಧ್ಯಕ್ಷ ಇರಬೇಕಾದ ಒಂದು ಅನಿವಾರ್ಯತೆ ಇರೋದ್ರಿಂದ ಈ ಕಾರ್ಯಕ್ರಮವನ್ನು ಮುಂದೂಡಿದ್ವಿ. ಅದು ಭಾಳಷ್ಟು ತಮ್ಮ ಮಾಧ್ಯಮದವರು ಕೂಡ ಅದಕ್ಕೆ ಸಾಕಷ್ಟು ಪ್ರಚಾರವನ್ನು ಕೊಟ್ಟಿದ್ದೀರಿ. ಅದರಾಗ ವಿಶೇಷವಾಗಿ ನಮ್ಮ ಬಿಜಾಪುರ ಶಾಸಕರಾದ ಬಸವನಗೌಡರಿಗೆ ನೀವು ಕ್ವಶನ್ ಕೇಳಿ ಅದು ಮತ್ತಷ್ಟು ಪ್ರಚಾರವನ್ನೇ ಪಡ್ಕೊಂಡಿತ್ತು.
ಅದಕ್ಕೆ ಜನರಿಗೆ ತಪ್ಪು ಮಾಹಿತಿ ಹೋಗಬಾರ್ದು, ಕಾರ್ಯಕರ್ತರಿಗೆ ತಪ್ಪು ಮಾಹಿತಿ ಹೋಗಬಾರ್ದು ಅಂತಕ್ಕಂಥ ಉದ್ದೇಶ ಇಟ್ಟುಕೊಂಡು, ಸಮಯ ಕಡಿಮೆ ಇರೋದ್ರಿಂದ ಅದು ನಮ್ಮಿಂದ ಸಾಧ್ಯ ಇಲ್ಲ ಅಥವಾ ನಮ್ಮ ಪಕ್ಷದ ಸಾಧ್ಯ ಇಲ್ಲ. ಅದು ಇದು ಏನಾರು ಸಾಧ್ಯದ ಅಂದ್ರೆ ಮಾಧ್ಯಮದವರೇ ಈ ಕೆಲಸ ಮಾಡೋಕೆ ಸಾಧ್ಯದ, ಅವರಿಂದ ಮಾತ್ರ ಇದು ಜನರಿಗೆ ಮನಸ್ಸಿಗೆ ಪ್ರತಿಯೊಬ್ಬರಿಗೆ ಮುಟ್ಟಬಹುದು ಅಂತಕ್ಕಂಥ ಒಂದು ವಿಶ್ವಾಸ ಇಟ್ಟುಕೊಂಡು ಇವತ್ತು ನಾವು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೀವಿ. ಇದ್ರ ಜೊತೆಗೆ ಈ ಕಾಂಗ್ರೆಸ್ ಸರ್ಕಾರನ ಕೂಡ ಬಂದು 2 ವರ್ಷ ಆಯಿತು. ಈ ದಿನನಿತ್ಯ ಈ ಕಾಂಗ್ರೆಸ್ ಸರ್ಕಾರದ ಒಂದು ಭಾಳ ಕಡೆ ವೈರಲ್ ಆಯಿತು. ಸಿಂದಗಿ ಮತಕ್ಷೇತ್ರದ ಶಾಸಕರು ಒಂದು ಜಮೀರ್ ಅಹ್ಮದ್ ಖಾನ್ ಮಂತ್ರಿ ಮುಂದೆ ಒಬ್ಬ ಭಿಕ್ಷುಕನ ಥರ ವರ್ತನೆ, ಭಿಕ್ಷುಕನ ಕೆಲಸ ಕೇಳಬೇಕಂತ ವಾತಾವರಣ ನೋಡಿದ್ವಿ ನಾವು. ಎಲ್ಲ ಕಡೆ ವೈರಲ್ ಆಯ್ತು. ಯಾಕೆ ಬಿಜಾಪುರ ಜಿಲ್ಲೆ ಜಿಲ್ಲಾಧ್ಯಕ್ಷನಾಗಿ ನಂಗೆ ನೋವಾಗೈತೆ. ಈಗ ಪತ್ರಿಕೆ ತಾವು ಇಲ್ಲ, ಪತ್ರಿಕೆ ತಾವು ನೋಡಿದ್ರೆ ತಾವು ನೋಡಿ ತಮ್ಮ ಕಡೆ ಎಲ್ಲ ಬಂದಿದ್ದೆ. ಅದು ಒಬ್ಬ ಒಂದು ಬಡ ಜನರಿಗೆ ಮನಿ ಕೊಡ್ಬೇಕಂದ್ರೆ ಒಬ್ಬ ಕಾಂಗ್ರೆಸ್ ಶಾಸಕನ ಪರಿಸ್ಥಿತಿ ಒಬ್ಬ ಭಿಕ್ಷುಕನಾಗಿ ನಿಂತು ಮಾತನಾಡ್ತಕ್ಕಂಥ ವಾತಾವರಣ ನೋಡಿದ್ರೆ ಈ ಸರ್ಕಾರ ಯಾವ ಮಟ್ಟಕ್ಕೆ ಹೋಗಿದೆ? ಸಾಕಷ್ಟು ಕಾಂಗ್ರೆಸ್ ಶಾಸಕರು ಇವತ್ತು ಚೀಮಾರಿ ಹಾಕೈತಾರ. ಒಟ್ಟು ಈ ಸರ್ಕಾರ ನೀವು ನಡ್ಸೋಕೆ ಆಗೋದಿಲ್ಲ, ನೀವು ಮನೆ ಹೋಗ್ರಿ ಅಂತಕ್ಕಂಥ ಒಂದು ಮನವಿ ಮಾಡ್ಕೊಂಡು ನಾನು ಎರಡು ಮಾತನ್ನು ಹೇಳಕ್ಕೆ ಇಚ್ಛೆ ಪಡ್ತೀನಿ. ಇಷ್ಟ ಉದ್ದೇಶ, ನನಗೆ ಮೇನ್ ಉದ್ದೇಶ ಎರಡೇ ಇದು. ಸರ್ಕಾರ ಇರೋದು ಖಂಡನೆ. ನಾವು ಈ ಏನು ಬಸನಗೌಡರು ಕೆಲವು ಪ್ರಶ್ನೆಗಳಿಗೆ ಅದೇನು ವಾತಾವರಣ ಕ್ರಿಯೇಟ್ ಆಗಿತ್ತು, ಮತ್ತು ಮತ್ತೇನು ತಪ್ಪು ಮಾಹಿತಿ ಹೋಗ್ಬಾರ್ದು, ಬಸನಗೌಡರಿಗೆ ಮಾತಾಡಿದ್ರಿಂದ ಬಂದಿಲ್ಲ ಅಂತಕ್ಕಂಥ ವಾತಾವರಣ ಹೋಗ್ಬಾರ್ದು ತಮ್ಮ ಮೂಲಕ ತಿಳಿಸಿಂದ ಇದು ಕಾರ್ಯಕ್ರಮ ಮುಂದೂಡಿದೆ ಹೊರತು ಇದು ಕಾರ್ಯಕ್ರಮ ಇದು ಬಂದ್ ಆಗೋದಿಲ್ಲ ಅಂತಕ್ಕಂಥ ಒಂದು ವಿಚಾರವನ್ನು ಕೂಡ ನಾನು ಹೇಳಕ್ಕೆ ಇಚ್ಛೆ ಪಡ್ತೀನಿ.
ಅಲ್ಲ, ಈಗ ವಿಜಯೇಂದ್ರ
ಕೂಡ ಅದಕ್ಕೆ ಸಾಕಷ್ಟು ಪ್ರಚಾರವನ್ನು ಕೊಟ್ಟಿದ್ದೀರಿ. ಅದರಾಗ ವಿಶೇಷವಾಗಿ ನಮ್ಮ ಬಿಜಾಪುರ ಶಾಸಕರಾದ ಬಸನಗೌಡರಿಗೆ ನೀವು ಕ್ವಶನ್ ಕೇಳಿ ಅದು ಮತ್ತಷ್ಟು ಪ್ರಚಾರವನ್ನೇ ಪಡ್ಕೊಂಡಿತ್ತು. ಅದಕ್ಕೆ ಜನರಿಗೆ ತಪ್ಪು ಮಾಹಿತಿ ಹೋಗಬಾರ್ದು, ಕಾರ್ಯಕರ್ತರಿಗೆ ತಪ್ಪು ಮಾಹಿತಿ ಹೋಗಬಾರ್ದು ಅಂತಕ್ಕಂಥ ಉದ್ದೇಶ ಇಟ್ಟುಕೊಂಡು, ಸಮಯ ಕಡಿಮೆ ಇರೋದ್ರಿಂದ ಅದು ನಮ್ಮಿಂದ ಸಾಧ್ಯ ಇಲ್ಲ ಅಥವಾ ನಮ್ಮ ಪಕ್ಷದ ಸಾಧ್ಯ ಇಲ್ಲ. ಅದು ಇದು ಏನಾರು ಸಾಧ್ಯದ ಅಂದ್ರೆ ಮಾಧ್ಯಮದವರೇ ಈ ಕೆಲಸ ಮಾಡೋಕೆ ಸಾಧ್ಯದ, ಅವರಿಂದ ಮಾತ್ರ ಇದು ಜನರಿಗೆ ಮನಸ್ಸಿಗೆ ಪ್ರತಿಯೊಬ್ಬರಿಗೆ ಮುಟ್ಟಬಹುದು ಅಂತಕ್ಕಂಥ ಒಂದು ವಿಶ್ವಾಸ ಇಟ್ಟುಕೊಂಡು ಇವತ್ತು ನಾವು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೀವಿ. ಇದ್ರ ಜೊತೆಗೆ ಈ ಕಾಂಗ್ರೆಸ್ ಸರ್ಕಾರ ಎಲ್ಲ ಮಾಧ್ಯಮ ಮಿತ್ರರಿಗೆ ನಮಸ್ಕರಿಸಿ, ಈ ಪತ್ರಿಕಾಗೋಷ್ಠಿಯಲ್ಲಿ ಭಾಗಿಯಾದಂಥ ಎಲ್ಲ ಪಕ್ಷದ ಹಿರಿಯರಿಗೆ ನಮಸ್ಕರಿಸಿ, ಇವತ್ತು ಪತ್ರಿಕಾಗೋಷ್ಠಿಯನ್ನು ಕರೆದ ಉದ್ದೇಶ ಆಗಸ್ಟ್ 2, 2025 ಶನಿವಾರದಂದು ನಮ್ಮ ಭಾರತೀಯ ಜನತಾ ಪಕ್ಷದ ರಾಜ್ಯಾಧ್ಯಕ್ಷರಾದ B. Y. Vijayendra ಅವರು ನಮ್ಮ ನೆಚ್ಚಿನ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರ 11 ವರ್ಷದ ಸಾಧನೆ ಮತ್ತು ತಾಲೂಕ್ ಪಂಚಾಯತ್, ಜಿಲ್ಲಾ ಪಂಚಾಯತ್ ಚುನಾವಣೆ ಕೂಡ ಬರ್ಬೋದು ಅಂತಕ್ಕಂಥ ಒಂದು ವಿಚಾರ ಇಟ್ಟುಕೊಂಡು ನಮ್ಮ ಭಾರತೀಯ ಜನತಾ ಪಕ್ಷದ ರಾಜ್ಯ ಅಧ್ಯಕ್ಷರು ಕಾರ್ಯಕರ್ತರ ಮೇಲೆ ಬಹಳಷ್ಟು ಅಭಿಮಾನ ಇರುವುದರಿಂದ ಬರ್ತಕ್ಕಂಥ ತಾಲೂಕ್ ಪಂಚಾಯತ್, ಜಿಲ್ಲಾ ಪಂಚಾಯತ್ ಚುನಾವಣೆಯಲ್ಲಿ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರು ಹೆಚ್ಚು ಗೆಲ್ಲಬೇಕು ಅಂತಕ್ಕಂಥ ಒಂದು ವಿಚಾರ ಇಟ್ಟುಕೊಂಡು ಅವರು ಇಲ್ಲಿ ಬಿಜಾಪುರದಲ್ಲಿ, ಅಂದರೆ ಬೆಳಗಾವಿ ವಿಭಾಗದ ಒಂದು ಕಾರ್ಯಕ್ರಮ ಯೋಜನೆ ಆಗಿತ್ತು. ಅಂದರೆ ಮೋದಿಯವರ 11 ವರ್ಷದ ಸಾಧನೆಯಲ್ಲಿ ಕೂಡ ಭಾಳಷ್ಟು ವಿಶೇಷ ವ್ಯಕ್ತಿಗಳು ಕೂಡಿಸಬೇಕು ಅಂತಕ್ಕಂಥದ್ದು. ಇವತ್ತು ಡಾಕ್ಟರ್ಸ್ ಇರ್ಬೋದು, ಇಂಜಿನಿಯರ್ಸ್ ಇರ್ಬೋದು, ಈ ಸಂಘ ಸಂಸ್ಥೆಗಳ ಅಧ್ಯಕ್ಷರು, ದ್ರಾಕ್ಷಿ ಬೆಳೆಗಾರ ಇರ್ಬೋದು, ವಿಶೇಷವಾದಂಥ ವ್ಯಕ್ತಿಗಳನ್ನು ಕೂಡಿಸಬೇಕು, ಕೂಡಿಸಿ ಒಂದು ಸಾಧನಾ ಸಮಾವೇಶವನ್ನು ಮಾಡಬೇಕು. ಜೊತೆಗೆ ಬೆಳಗಾವಿ ವಿಭಾಗ ಅಂದರೆ ಬೆಳಗಾವಿ, ಬೆಳಗಾವಿ ಗ್ರಾಮಾಂತರ, ಚಿಕ್ಕೋಡಿ, ಬಾಗಲಕೋಟೆ, ವಿಜಯಪುರ ಜಿಲ್ಲೆಯ ಮಂಡಳ ಅಧ್ಯಕ್ಷರು, ಅದರ ಮೇಲ್ಪಟ್ಟಂಥ ಪ್ರಧಾನ ಕಾರ್ಯದರ್ಶಿಗಳ ಮೇಲ್ಪಟ್ಟಂಥ ಪದಾಧಿಕಾರಿಗಳಿಗೆ ಬರ್ತಕ್ಕಂಥ ಚುನಾವಣೆಯಲ್ಲಿ ಗೆಲ್ಲುವುದಕ್ಕೋಸ್ಕರ, ಕಾರ್ಯಕರ್ತ ಗೆಲ್ಲುವುದಕ್ಕೋಸ್ಕರ ಒಂದು ಸಂಘಟನಾತ್ಮಕ ಸಭೆಗಳನ್ನು ಕೂಡ ಏರ್ಪಾಡೆ ಮಾಡಿಕೊಂಡಿದ್ರು. ಆದರೆ ಅನಿವಾರ್ಯವಾಗಿ ನಮ್ಮ ಭಾರತೀಯ ಜನತಾ ಪಕ್ಷ ರಾಷ್ಟ್ರೀಯ ಅಧ್ಯಕ್ಷರಾದಂಥ JP Naddaji ಸರು ಅದೇ ದಿನ ಬೆಂಗಳೂರಿಗೆ ಬರ್ತಕ್ಕಂಥ ಒಂದು ಪ್ರೋಗ್ರಾಮ್ ಬಂದಿರೋದ್ರಿಂದ ಈ ನಾವು ಏನು ಮಾಡ್ತಕ್ಕಂಥ ಬಿಜಾಪುರದಲ್ಲಿ ಏನು ನಾವು ವಿಭಾಗ ಮಟ್ಟದಲ್ಲಿ ಒಂದು ಕಾರ್ಯಕ್ರಮವನ್ನು ಹಾಕ್ಕೊಂಡಿದ್ದೀವೋ ಅದನ್ನು ನಾವು ಮುಂದೂಡಿದ್ದು ಒಂದು ವಿಷಯವನ್ನು ತಮ್ಮ ಮೂಲಕ ಜನರಿಗೆ ತಿಳಿಸಬೇಕು ಅಂತಕ್ಕಂಥ ಉದ್ದೇಶ. ಯಾಕಂದ್ರೆ ಈ ಕಾರ್ಯಕ್ರಮದ ಯೋಜನೆ ಭಾಳಷ್ಟು ವಿಶೇಷವಾಗಿ ತಯಾರಾಗಿತ್ತು. ನಮ್ಮ ಭಾರತೀಯ ಜನತಾ ಪಕ್ಷ ಎಲ್ಲ ಜಿಲ್ಲಾ ನಾಯಕರು ಪ್ರತಿ ಮಂಡಲಗಳಿಗೆ ಹೋಗಿ 9 ಮಂಡಲಕ್ಕೆ ಹೋಗಿ ಪೂರ್ವ ಸಭೆಗಳು ಮಾಡಿದರು. ಆ ಪೂರ್ವ ಸಭೆಗಳು ಕೂಡ ಆ ಜನರ ಒಂದು ಉತ್ಸಾಹ ಅಥವಾ ಕಾರ್ಯಕರ್ತರ ಉತ್ಸಾಹ ತುಂಬಿ ತುಳುಕ್ತಾ ಇತ್ತು. ಇದು ಬಿಜಾಪುರದಲ್ಲಿ ಯಾವ ರೀತಿ ಜನಾಕ್ರೋಶ ಯಾತ್ರೆ ರಾಜ್ಯದಲ್ಲಿನೇ ಒನ್ ನಂಬರ್ ಅನ್ನುವಂಥ ಹೆಸರು ಪಡ್ಕೋತಿ, ಅದೇ ರೀತಿ ಕೂಡ ಎಲ್ಲ ವಿಭಾಗ ನಡೆದ ಕಾರ್ಯಕ್ರಮದಲ್ಲಿಯೂ ಕೂಡ ವಿಶೇಷವಾಗಿ ಬಿಜಾಪುರ ಆಗ್ತಿತ್ತು. ಅದರ ಅನಿವಾರ್ಯ ಕಾರಣದಿಂದ ನಮ್ಮ ರಾಷ್ಟ್ರೀಯ ಅಧ್ಯಕ್ಷ JP Nadda ಅವರು ಬರುವುದರಿಂದ ಇದು ಪ್ರೋಟೋಕಾಲ್ ಆಗಿರ್ಬೋದು ಅಥವಾ ಒಂದು ರಾಜ್ಯದ ಅಧ್ಯಕ್ಷ ಇರಬೇಕಾದ ಒಂದು ಅನಿವಾರ್ಯತೆ ಇರೋದ್ರಿಂದ ಈ ಕಾರ್ಯಕ್ರಮವನ್ನು ಮುಂದೂಡಿದ್ವಿ. ಅದು
ಯಾಕಂದ್ರೆ ಜನ ಏನ್ ಮಾತಾಡ್ಕೊತಾ ಇದಾರೆ, ಬಸವನಗೌಡರಿಗೆ ಹೆದರ್ಬಿಟ್ರ ವಿಜಯೇಂದ್ರ ಅವರು?
ಇಲ್ಲ, ಮೂರನೇ ಸಲ ಅಂತಿಲ್ಲ ಸರ.
ಏ ಅಲ್ಲಲ್ಲ.
ಮೊದಲ ಇಲ್ಲಿ ಗುಲ್ಬರ್ಗಕ್ಕೆ ಬಂದಿದ್ರು ಅವರು. ಆ ಗುಲ್ಬರ್ಗ ಬಂದು ನನಗೆ ಕೇಳಿದ್ರು ಅವರು, ಇಲ್ಲ ನಾ ಬಿಜಾಪುರಕ್ಕೆ ಬರ್ತಾ ಇದ್ದು ಟಿವಿ ಕೊಡ್ತಾ ಇದ್ದು 3-4 ದಿವಸ ಟೈಮ್ ಇತ್ತು, ನಾನೇ ಕ್ಯಾನ್ಸಲ್ ಮಾಡಿ ಬೇಡ ಅಂತ ಹೇಳಿದ್ದೀನಿ. ಮುಂದೆ ಇನ್ನೊಂದು ಟೈಮ್ ನಾವು ಕೇಳಿದಾಗ ಇವತ್ತಿಲ್ಲಿ ಆ ಪತ್ರಿಕಾ ದಿನಾಚರಣೆ ಅವರು ಕೂಡ ನನಗೆ ಬಂದು ನೀವು 27 ತಾರೀಕು ಕರೆಸ್ರಿ ಅಂತಕ್ಕಂಥದ್ದು ನನಗೆ ಹೇಳಿದಾಗ ನಂದು ಒಂದು ಆಸೆ, ಬಿಜಾಪುರದವನಾಗಿ ಬಿಜಾಪುರ ಒಂದು ಪತ್ರಿಕಾ ಮಾಧ್ಯಮ ಬಂದು ನನಗೆ ಗೆಸ್ಟ್ ಕೇಳ್ತಾರಂದ್ರೆ ನಾ ಏನು ಮಾಡಿ ಕರೆಸ್ಬೇಕಂತ ಸಾಕಷ್ಟು ಒತ್ತಾಯ ನೀರಿನ ಅವ್ರಿಗೆ. ಅವಾಗ ರಾಜ್ಯದ ಅಧ್ಯಕ್ಷರು ಹೇಳಿದಿಲ್ಲ, ಅಧ್ಯಕ್ಷರ 27ನೇ ತಾರೀಕಿಗೆ ನಾನು ಆಲ್ರೆಡಿ ಒಂದು ಸಮಯ ಫಿಕ್ಸ್ ಆಗಿದೆ, ನಾನು ಬರೋಕ್ಕಾಗೋದಿಲ್ಲ ಅಂದ್ರೆ ಗೊತ್ತಿಲ್ಲ ಸರ್ ನೀವು ಬರಬೇಕು ಅಂತಕ್ಕಂಥ ಒತ್ತಾಯ ಮಾಡಿದಾಗ ಪ್ರಯತ್ನ ಮಾಡ್ತಾ ಹೇಳಿದ್ರೆ ಅಷ್ಟೇ. ಅದನ್ನು ವಿಷಯ ಅಂತ ಮುಂದೆ ಹೇಳಿದ್ ನಾನು, ಅದನ್ನು ಸಾಧ್ಯ ಆಗಲಿಲ್ಲ. 27 ತಾರೀಕಿಗೆ ಏನು ಬರಬೇಕಾಯ್ತ ಕಾರ್ಯಕ್ರಮದ ಅವ್ರಿಗೆ ಬಿಡಲಿಲ್ಲ.
ಅದರಿಂದ ನಮ್ಮ ಫಿಕ್ಸ್ ಆಗಿದ್ದು ಇದೇ ಕಾರ್ಯಕ್ರಮ ಪರ್ಫೆಕ್ಟಾಗಿ ಇದೇ ತಾರೀಕಿನ 2 ತಾರೀಕಿನ ಕನ್ಫರ್ಮ್ ಡೇಟ್ ಇತ್ತು. ಅದು ನಾವು ಅವ್ರು ಕೊಟ್ಟದ್ದು, ನಾವು ಮಾತಾಡಿದ್ದು ಕ್ಲಿಯರ್ ಆದಂಥದ್ದು. ಅದು ಅನಿವಾರ್ಯವಾಗಿ ಈ ರೀತಿ ಆಗಿದ್ದು ಅದು ಮುಂದೂಡಿ ಮತ್ತೊಂದು ದಿನ ನಾವು ಒಳ್ಳೆ ಕಾರ್ಯಕ್ರಮ ಮಾಡ್ತೀವಿ.
ಕಾರಣ ಏನ್ ಸರ್?
ಕಾರಣ ಅದ ಏನಿಲ್ಲ ಸರ್, ನಮ್ಮ ರಾಷ್ಟ್ರೀಯ ಅಧ್ಯಕ್ಷರಾದಂಥ JP ನಡ್ಡಾಜಿ ಅವರು ಆ ಬೆಂಗಳೂರಿಗೆ ಬರ್ತಾ ಇರೋದ್ರಿಂದ ಮತ್ತು ರಾಜ್ಯಾಧ್ಯಕ್ಷ ಇರಬೇಕಲ್ಲಿ, ಮೇಜರ್ ಇಶ್ಯೂ ಇರೋದ್ರಿಂದ ಅವರು ಬಂದಿಲ್ಲ.
ಎಲ್ಲ.
ಒಂದು ಸಮಸ್ಯೆಯನ್ನು ಜನರ ಮೇಲೆ ಹೊರೆ ಆಗ್ತಕ್ಕಂಥದ್ದು ದಿನನಿತ್ಯ ನನಗೆ ಅನ್ಸಾಕತೈತಿ. ಇವತ್ತು ಭಾರತೀಯ ಜನತಾ ಪಕ್ಷ ಜಿಲ್ಲಾಧ್ಯಕ್ಷನಾಗಿ ನನಗೆ ಅನ್ಸಾಕತೈತಿ, ಈ ಸರ್ಕಾರ ವಿರುದ್ಧ ನಾವು ಪತ್ರಿಕಾಗೋಷ್ಠಿ ಇರ್ಬೋದು, ಹೋರಾಟ ಇರ್ಬೋದು, ನಾವು ಇದು ಒಂದು ತಾಸು, ಒಂದು ದಿವಸ ಅಥವಾ ಒಂದು ತಿಂಗಳ ತನಕ ನಾವು ದಿನನಿತ್ಯ ಬಿಟ್ಟು ಬಿಡಲಾರ್ದೆ ಪತ್ರಿಕಾಗೋಷ್ಠಿ ಮಾಡಿದ್ರೂ ಕೂಡ ಆ ಸಮಯ ಸಾಲುವುದಿಲ್ಲ ಅಂತಕ್ಕಂಥ ವಾತಾವರಣ ಇವತ್ತು ರಾಜ್ಯದಲ್ಲಿ ಕ್ರಿಯೇಟ್ ಆಗಿದೆ. ದಿನನಿತ್ಯ ಒಂದು ಸಮಸ್ಯೆ ಜನರ ಮೇಲೆ ಹೊರೆ ಆಗ್ತಕ್ಕಂಥದ್ದು. ಇವತ್ತು ತಾವೆಲ್ಲ ಮಾಧ್ಯಮದಲ್ಲೂ ಕೂಡ ತೋರಿಸ್ತಾ ಇದ್ದೀರಿ ರಸಗೊಬ್ಬರಗಳ ಬಗ್ಗೆ. ಇವತ್ತು ರಸಗೊಬ್ಬರ ಹಾಹಾಕಾರ ನೋಡಿದಾಗ ನಿಜವಾಗಿ ಕೂಡ ನೋವಾಗ್ತೈತೆ. ಈ ಸರ್ಕಾರ ನೀವು ಯಾಕೆ ನಡೆಸ್ತಾ ಇದ್ರಿ ಅಂತಕ್ಕಂಥ ಪ್ರಶ್ನೆ ಬರ್ತೈತೆ. ಸರ್ಕಾರ ಇದೆಯೋ ಸತ್ತಿದೆಯೋ ಅಂತಕ್ಕಂಥ ವಾತಾವರಣ ಪ್ರತಿಯೊಬ್ಬ ಕರ್ನಾಟಕ ರಾಜ್ಯದ ಜನ ಮನದಲ್ಲಿ ಮನಸ್ಸಿನಲ್ಲಿ ಆಡ್ತಾ ಇದೆ ಇವತ್ತು. ಇವತ್ತು ರಸಗೊಬ್ಬರವನ್ನು ಕೇಂದ್ರ ಸರ್ಕಾರ ನಿಮಗೆ 8.7 metric ton lakh ton metric ton ಕೊಟ್ಟರು ಕೂಡ ಇಲ್ಲಿವರೆಗೆ ನೀವು ಖರ್ಚು ಮಾಡಿದ್ದು 6.7 ಲಕ್ಷ ಟನ್ ಅಷ್ಟೇ, ಮೆಟ್ರಿಕ್ ಟನ್ ಅಷ್ಟೇ. ಇನ್ನುಳಿದ 2 ಮೆಟ್ರಿಕ್ ಟನ್ ಗೊಬ್ಬರ ಎಲ್ಲಿ ಹೋಯ್ತು? ಇದು ಕಾಳಸಂತೆಯಲ್ಲಿ ಮಾರಿ ಇದು ಲಾಭಕ್ಕಾಗಿ ಸರ್ಕಾರ ವೈಯಕ್ತಿಕ ಸರ್ಕಾರದ ಲೂಟಿ ಮಾಡ್ತಕ್ಕಂಥ ಕೆಲಸ ನಡೆದತ್ತಂತಕ್ಕಂಥ ಒಂದು ನೋವು ಕೂಡ ಇವತ್ತು ನಾ ಇವತ್ತು ಹೇಳಕ್ಕೆ ಇಚ್ಛೆ ಪಡ್ತೀನಿ. ಇವತ್ತು ಸಾಕಷ್ಟು ರೈತರಿಗಂತೂ ವಿರೋಧಿ ಸರ್ಕಾರ ಇದು. ಇವತ್ತು ಕೇಂದ್ರ ಸರ್ಕಾರ ಸಾಕಷ್ಟು ಯೋಜನೆಗಳು ಇವತ್ತು ರಾಜ್ಯಕ್ಕೆ ಬರ್ತಾ ಇದ್ದಾವೆ. ಆದರೆ ಕೇಂದ್ರ ಸರ್ಕಾರದ ಆಸೆ ಏನದ ಅಂದ್ರೆ ಇದು DBT ಮುಖಾಂತರ ಆಗಬೇಕು, ಡೈರೆಕ್ಟ್ ಬೆನಿಫಿಷರಿಗೆ ಟ್ರಾನ್ಸ್ಫರ್ ಆಗಬೇಕು ಅಂತ ಹೆಚ್ಚಿನ ಯೋಜನೆ ಇದ್ದರೂ ಕೂಡ ಇವತ್ತು ರಾಜ್ಯ ಸರ್ಕಾರ, ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿ, ಇಡೀ ರಾಜ್ಯದ ಎಲ್ಲ ಮಂತ್ರಿಮಂಡಲ ಕಣ್ಣು ಮುಚ್ಚಿ ಅದನ್ನು ಡೈರೆಕ್ಟ್ ರೈತರಿಗೆ ಟ್ರಾನ್ಸ್ಫರ್ ಮಾಡಲಾರ್ದನ್ನ ಅದು ಬೇರೆ ಬೇರೆ ಮಾರ್ಗಗಳನ್ನ ಹುಡುಕಿ ಇವತ್ತು ಕೃಷಿ ಇಲಾಖೆ ಅಂತಕ್ಕಂಥ ಹೆಸರು ಹಣಕ್ಕೆ ನಾಚಿಕೆ ಬರತ್ತೆ ನಮಗೆ. ಅದು ಒಬ್ಬ ಕೃಷಿ ಮಂತ್ರಿ ಅಂಗಡಿ ಅನ್ನುವಂಥ ವಾತಾವರಣ ಕ್ರಿಯೇಟ್ ಆಗಿದೆ. ಒಂದು 10 ರೂಪಾಯಿ ರೈತರಿಗೆ ಬರಬೇಕಂದ್ರೂ ಕೂಡ ಅದು ಮಂತ್ರಿಯ ಮುಖಾಂತರ ಬರಬೇಕು ಅಂತಕ್ಕಂಥ ವಾತಾವರಣ ಕ್ರಿಯೇಟ್ ಮಾಡಿ ಆ DBT ಅಂತಕ್ಕಂಥ ವ್ಯವಸ್ಥೆಯನ್ನೇ ಕೇಂದ್ರ ಸರ್ಕಾರದ ಏನು ಆಶಯದ ಇಲ್ಲಿನೂ ಅವ್ಯವಹಾರ ಆಗಬಾರ್ದು ಅಂತಕ್ಕಂಥ ಆಸೆ ಇಟ್ಕೊಂಡು DBT ಮಾಡಿದ್ರೆ ಆ DBT ಕೂಡ ಇವತ್ತು ರಾಜ್ಯದಲ್ಲಿ ಇಂಪ್ಲಿಮೆಂಟ್ ಆಗ್ತಾ ಇಲ್ಲ. ಅದ್ರಾಗ ವಿಶೇಷವಾಗಿ ಕೃಷಿ ಮಂತ್ರಿಗೆ ತಮ್ಮ ಮೂಲಕ ನಾವು ವಿನಯವನ್ನು ಮಾಡ್ತಾನೋ ಅದು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀನಿ. ಯಾಕಂದ್ರೆ ನಮ್ಮ ಬಿಜಾಪುರ ಜಿಲ್ಲೆ ಕೃಷಿ ಪ್ರಧಾನವಾದಂಥ ಜಿಲ್ಲೆ.
ಇಲ್ಲಿ ಬಿಜಾಪುರ ಜಿಲ್ಲೆ ಇಡೀ ರಾಜ್ಯ, ದೇಶ, ಜಗತ್ತು ಕೂಡ ಇವತ್ತು ಕೃಷಿ ಉತ್ಪನ್ನ ಕೊಡ್ತಕ್ಕಂಥ ಜಿಲ್ಲೆ ಆಗಿರೋದ್ರಿಂದ ನಾವ್ರಿಗಿನ ಕೃಷಿ ಮಂತ್ರಿಗೆ ನಾನು ಹೇಳ್ತಾ ಇದ್ದೀನಿ, ನೀವು ಸ್ವಲ್ಪ ಬಿಜಾಪುರ ಕಡೆ ಬನ್ನಿರಿ. ನೀವು ನಿಮ್ಮ ಏರಿಯಾಕ್ಕೆ ಮಾತ್ರ ಸೀಮಿತ ಆಗ್ಲಾರ್ದ ಈ ವಿಶೇಷವಾಗಿ ಬಿಜಾಪುರಕ್ಕೆ ಹೆಚ್ಚು ಕೃಷಿಗೆ ಮಹತ್ವ ಕೊಡ್ಬೇಕು ನೀವು. ಅಂದ್ರೆ ರಾಜ್ಯದ ಕೃಷಿ ಹೆಚ್ಚು ಉತ್ತೇಜನ ಆಗ್ತೈತಿ. ನೀವು ಬರೀ ನಿಮ್ಮ ಏರಿಯಾಕ್ಕೆ ಮಾತ್ರ ಸೀಮಿತ ಆಗಿ ನೀವು ಕೆಲಸ ಮಾಡೋದ್ರಿಂದ ನಿಮಗೂ ಕೂಡ ನಾನು ಮನವಿ ಮಾಡ್ತೀನಿ, ಬಂದು ಜನರ ಸಮಸ್ಯೆಯನ್ನು ಕೇಳ್ರಿ. ಈಗ ತುರ್ತು ನಡೆದಂಥ ಕೃಷಿ ರಸಗೊಬ್ಬರ ಇರ್ಬೋದು, ಇನ್ನೊಂದು ತಾವೆಲ್ಲ ಕೇಳಿದ್ರಿ ಮಾಧ್ಯಮ ಮೂಲಕ ನೋಡಿ ಕೆಲವೊಂದು ವಿಷಯಗಳನ್ನ ತಿಳ್ಕೊಂಡಿದ್ದೀನಿ. ನಿಡಗುಂದಿ ಹತ್ತಿರ ಬ್ಯಾಲ್ಯಾಳದಲ್ಲಿ ಇವತ್ತು ಮಾನ್ಯ ಮುಖ್ಯಮಂತ್ರಿ ಬಂದರು, ಇಂಡಿಗೆ ಬಂದರು, ಸಾವಿರ ಸಾವಿರ ಕೋಟಿಗಟ್ಟಲೆ ಅನುದಾನ ರಿಲೀಸ್ ಮಾಡ್ತಂತ ಹೇಳ್ತಾರೆ. ಆದರೆ ಇವತ್ತು ಬ್ಯಾಲ್ಯಾಳ ಗ್ರಾಮದಲ್ಲಿ ನೋಡಿದ್ರೆ ಆ ಕುಲುಷಿತ ನೀರು ಕುಡಿದು ಸುಮಾರು ಒಂದು 100-200 ಇವತ್ತು ಅಲ್ಲಿ ಆ ಊರಿನ ಜನ ಆಸ್ಪತ್ರೆಗೆ ಅಡ್ಮಿಟ್ ಆಗಿದ್ದಾರೆ. ನೀವೇನು ಮಾಡಾಕತ್ತೀರಿ? ನೀವು ಕುಡಿ ನೀರನ್ನು ಸರಿಯಾಗಿ ಶುದ್ಧ ಕೊಡಾಕತ್ತೀರಿ, ಏನು ಮಾಡ್ಬೇಕಂತ ನೀವು ವಿಚಾರದ? ಎಲ್ಲದರಲ್ಲಿ ವಿಫಲ ಆಗಿರಿ. ಕಡೆ ಕುಡಿ ನೀರು ಅದು ಜೀವನಾಡಿ, ಇರ್ಲಿಕ್ಕೆ ಬದುಕಾಕಾಗೋದಿಲ್ಲ. ಅಂಥ ಶುದ್ಧವಾದ ನೀರಾಗ ಕೊಡಾಕ ಕೂಡ ನೀವು ವೈಫಲರಾಗಿರಿ. ಉದಾಹರಣೆ ಏನಾಗ್ಯದ ಅಂದ್ರೆ, ಇವತ್ತು ಕುಡಿ ನೀರಿಗೆ ಇಲ್ಲಿ ನಮ್ಮ ಭಾರತೀಯ ಜನತಾ ಪಕ್ಷದ ಭಾಳಷ್ಟು ಒಳ್ಳೆಯ ಯೋಜನೆ ಅದು ಮಲ್ಟಿ ವಿಲೇಜ್ ಸ್ಕೀಮ್. ರಾಜ್ಯದಲ್ಲಿ ಕೂಡ ಭಾಳ ವಿಶೇಷವಾಗಿ ಅವು ಕಾರ್ಯ ಮಾಡಕತ್ತಾವ. ಬಿಜಾಪುರದ ಜಿಲ್ಲೆಯಲ್ಲಿ ಕೂಡ 40 ಮಲ್ಟಿ ವಿಲೇಜ್ ಸ್ಕೀಮ್ ಅದಾವೆ. ಆ multi village scheme O&M, operation and maintenance ಮಾಡಲಿಕ್ಕೆ ಅದೇ ಅಂತ ಗುತ್ತಿಗೆದಾರ ಅದಾರ 40 ಸ್ಕೀಮ್ಗಳಿಗೆ. ಇವತ್ತು 40 ಸ್ಕೀಮ್ಗಳ ಗುತ್ತಿಗೆದಾರರಿಗೆ ಕಳೆದ ಒಂದೂವರೆ ವರ್ಷದಿಂದ ಅವ್ರಿಗೆ ನೀವು ಬಿಲ್ ಕೊಡ್ತಾ ಇಲ್ಲ. ಆ ಸ್ಕೀಮ್ ನಡೆಸ್ಬೇಕಂದ್ರೆ, ಆಪರೇಷನ್ ಆ್ಯಂಡ್ ಮೇಂಟೆನೆನ್ಸ್ ಮಾಡ್ಬೇಕಂದ್ರೆ, ಆ ಯೋಜನೆ ಶುದ್ಧ ನೀರು ರೈತರಿಗೆ, ಆ ಶುದ್ಧ ನೀರು ಹಳ್ಳಿಗಳಿಗೆ ಹೋಗ್ಬೇಕಂದ್ರೆ ಅಲ್ಲಿರ್ತಕ್ಕಂಥ 20-30 ಕಾರ್ಮಿಕರಿಗೆ ಅವರು ಪಗಾರ ಕೊಡಬೇಕು, ಪೇಮೆಂಟ್ ಮಾಡಬೇಕು. ಅದು ನೀರು ಶುದ್ಧ ಆಗ್ಬೇಕಂದ್ರೆ ಅದು ಬ್ಲೀಚಿಂಗ್ ಪೌಡರ್ ಬೇಕು, ಅಲಮ್ ಬೇಕು, ಕ್ಲೋರಿನ್ ಬೇಕು. ನೀವು ಒಂದೂವರೆ ವರ್ಷದಿಂದ, ಒಂದು ವರ್ಷದಿಂದ ಅವ್ರಿಗೆ ನೀವು ಪೇಮೆಂಟ್ ಕೊಡ್ಲಿಕ್ಕಂದ್ರೆ ದುಡ್ಡು ಎಲ್ಲಿ ತರಬೇಕು ಅವರು? ಈಗ ಸಾಕಷ್ಟು ಬಡ್ಡಿ ಮೂಲಕ ತಂದು ಆ ಕಾರ್ಯ ಯೋಜನೆ ನಡೆಸ್ತಾ ಇದ್ದಾರೆ ಅವರು. ಕಳೆದ 8 ತಿಂಗಳಿಂದ ಅವರೆಲ್ಲರೂ ಬಂದು ಜಿಲ್ಲಾ ಪಂಚಾಯತಿಗೆ ಬಂದು ನಾವು ಯೋಜನೆಯನ್ನು ಬಂದ್ ಮಾಡ್ತೀವಿ ಅಂತ ಬಂದಿದ್ರು ಅವ್ರು 40 ಯೋಜನೆಯ ಗುತ್ತಿಗೆದಾರರು. ಅವಾಗ ಅಧಿಕಾರಿಗಳ ಪಾಪ, ಸರ್ಕಾರಕ್ಕೇನೂ ಇಲ್ಲ, ಸರ್ಕಾರಕ್ಕೆ ಏನೇನೂ ಇಲ್ಲ, ಕಿವಿ ಇಲ್ಲ, ಕಣ್ಣಿಲ್ಲ. ಆ ಪಾಪ ಅಧಿಕಾರಿಗಳು ಜನರಿಗೆ ತೊಂದರೆ ಆಗಬಾರ್ದು ದೇಶದಿಂದ ಮನವಿ ಮಾಡ್ಕೊಂಡು ಇಲ್ಲ ಏನ್ರ ವ್ಯವಸ್ಥೆ ಮಾಡ್ತೀವಿ ನಾವು, ನೀವು ಚಲೋ ಮಾಡಿ ಚಲೋ ಮಾಡ್ತಿದ್ರು. ಇಲ್ಲಿವರೆಗೂ ಕೂಡ ಅವರ ಗುತ್ತಿಗೆದಾರ ಪರಿಸ್ಥಿತಿ ಇಲ್ಲ. ಇದೇ ರೀತಿ ಮುಂದುವರೆದ್ರೆ ನಾ ರಾಜ್ಯದ ಮಧ್ಯಕ್ಕೆ ಹೋಗೋದಿಲ್ಲ. ಬಿಜಾಪುರ ಜಿಲ್ಲೆಯಲ್ಲಿ ಯಾವ ರೀತಿ ಬ್ಯಾಲಾಳದಲ್ಲಿ ಅಶುದ್ಧ ನೀರು ಹೋಯ್ತು, ಇಡೀ ಜಿಲ್ಲೆಯಲ್ಲಿ ಕೂಡ ಅಶುದ್ಧ ನೀರು ಹೋಗಿ ಇಡೀ ಹಳ್ಳಿಗಳಲ್ಲಿ ಆ ಕೆಟ್ಟ ವಾತಾವರಣ ಕ್ರಿಯೇಟ್ ಆಗ್ಬೋದು. ಅದಕ್ಕೆ ನಾ ಜಿಲ್ಲಾ ಪಂಚಾಯತಿ CO ಇರ್ಬೋದು, DC ಅವ್ರಿಗೆ ಮನವಿ ಮಾಡ್ತೀನಿ, ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀನಿ ಅವರಿಗೆ, ನೀವು ಬೇಗನೆ ಇದಕ್ಕೆ ಕಾರ್ಯಗತರಾಗಿರಿ, ಖುದ್ದು ನೀರು ಕುಡಿತಕ್ಕಂಥ, ಯಾಕಂದ್ರೆ ಮಳೆಗಾಲ ಇರೋದ್ರಿಂದ ನೀರು ಕಲುಷಿತ ಆಗ್ತಿರ್ತದೆ, ಇದಕ್ಕೆ ಹೆಚ್ಚು ನೀವು ಮಹತ್ವ ಕೊಡ್ಬೇಕಂತಕ್ಕಂಥ ಒಂದು ಎಚ್ಚರಿಕೆಯನ್ನು ಕೊಟ್ಟು, ವಿಶೇಷವಾಗಿ ಈ 2 ವರ್ಷದಿಂದ ಈ ಸರ್ಕಾರ ಬಂದು ರೈತರಿಗೆ ಒಟ್ಟು ಅನ್ಯಾಯನ ಮಾಡಕತ್ತೈತಿ. ಬಂದ ತಕ್ಷಣ ಕೃಷಿ ಸನ್ಮಾನ ಯೋಜನೆ ಬಂದ್ ಮಾಡಿದಿರ್ಬೋದು, ರೈತರ ಮಕ್ಕಳ ವಿದ್ಯಾನಿಧಿ ಬಂದ್ ಮಾಡಿದರು. ಈ ಕೃಷಿ ಪಂಪ್ ಸೆಟ್ಗಳಿಗೆ ಒಂದು ಯಾವೊಬ್ಬ ರೈತ ಬೋರ್ವೆಲ್ ಹಾಕೊಂಡ ಅಥವಾ ಒಂದು ಬಾವಿ ಹೊಡ್ಕೊಂಡ ಅಥವಾ ಹೊಳೆಯಿಂದ ಪೈಪ್ಲೈನ್ ಮಾಡಿದ್ರಂದ್ರೆ ಅದಕ್ಕೆ ವಿದ್ಯುತ್ ಸಂಪರ್ಕ ಸರ್ಕಾರ ಬರೀ 25,000 ಕೊಡ್ತಕ್ಕಂಥದ್ದು ಭಾಳ ವರ್ಷಗಳಿಂದ ಇತ್ತು. ಅದಕ್ಕೆ ನೀವು 3 ಲಕ್ಷದೊಳಗೆ ಮಾಡಿದರೆ ರೈತ ಏನು ಮಾಡ್ಬೇಕು? ಸಾಲ ಮಾಡಬೇಕು. ಸಾಲ ಮಾಡಿ ಅದು ತೀರಿಸಲಾಗದೆ ಇವತ್ತು ಸಾಲಗಾರನಾಗಿ ಆತ್ಮಹತ್ಯೆ ಇಳಿತಾನ. ಈ ಪರಿಜ್ಞಾನಕ್ಕೆ ಸರ್ಕಾರಕ್ಕಿಲ್ಲೇನು ಅಂತಕ್ಕಂಥದ್ದು. ರಾಜ್ಯದಲ್ಲಿ ಬಿತ್ತನೆ ಬೀಜ 20% ಬೆಲೆ ಏರಿಸಿದ್ರಿ. ಬರ ಪರಿಹಾರಕ್ಕೆ ಕೇಂದ್ರದಿಂದ ಸುಮಾರು 3,454 ಕೋಟಿ ರೂಪಾಯಿ ಬಂದೈತಿ ರಾಜ್ಯಕ್ಕೆ. ಒಬ್ಬ ರೈತನಿಗೂ ಒಂದು ನಯಾ ಪೈಸೆ ಮುಟ್ಟಿಲ್ಲ. ಆ ದುಡ್ಡು ಎಲ್ಲಿ ಹೋಯ್ತು? ಲೂಟಿಯಾಗಿದೆ ಅಂತಕ್ಕಂಥ ಆರೋಪವನ್ನು ಕೂಡ ಸರ್ಕಾರಕ್ಕೆ ನಾನು ಮಾಡ್ತಾ ಇದ್ದೀನಿ. ಈಗ ಸುಮಾರು ಈಗ ನಾ ಹೇಳಿದ ಹಾಗೆ ಈ ಪಂಪ್ಸೆಟ್ಗೆ ಕರೆಂಟ್ ಸಂಪರ್ಕ ಮಾಡಲಿಕ್ಕೆ ಸಾಲ ಮಾಡ್ತಾನೆ. ಈಗ ಸುಮಾರು 2 ವರ್ಷದಿಂದ 3,400 ರೈತರ ಆತ್ಮಹತ್ಯೆ ಆಗ್ಯಾವಿಲ್ಲ. ಬಸನಗೌಡರು ಅಂಜುವಂಥ ಪ್ರಶ್ನೆ ಇಲ್ಲ. ಯಾಕಂದ್ರೆ ಬಸನಗೌಡರು ಇದು ರಾಜಕಾರಣ ಅನ್ನೋದು ಇದು ವೈರತ್ವ ಅಲ್ಲ. ಬಸನಗೌಡರು ಮೊದಲು ಭಾರತೀಯ ಜನತಾ ಪಕ್ಷ ಇಲ್ಲ. ಈಗ ಅವ್ರ ಬಗ್ಗೆ ನಾವು ವಿಚಾರ ಮಾಡಿ ಬರಬೇಕು ಬರಬಾರ್ದು ನಿರ್ಣಯ ತಳ್ಕೊಂತಕ್ಕಂಥ ಏನು ಅವಶ್ಯಕತೆ ಇಲ್ಲ.
ಅಲ್ಲ, ಅವ್ರ ಫಾಲೋವರ್ಸು, ಅವ್ರ ಕಾರ್ಯಕರ್ತರು ಮತ್ತೆ ಹಿಂದುತ್ವ ಪರ ಸಂಘಟನೆಕಾರರದ್ದು ಪ್ರತಿರೋಧದ ಏನೋ ಒಂದು ಆತಂಕ ಇದೆ ಅನ್ನೋ ಮಾತು.
ಸರ್, ಒಂದು ಮಾತು ತಮಗೆ ಕ್ಲಿಯರ್ ಮಾಡ್ತೀನಿ ಹಿಂದುತ್ವದ ಬಗ್ಗೆ. ಬಹಳ ಕಾಲ ಹಿಂದೂಗಳ ಬಗ್ಗೆ ಅನ್ಯಾಯ ಆಗ್ತಕ್ಕಂಥ ವಿಷಯ ಸಲುವಂದನ ಅದಕ್ಕೆ ರಾಷ್ಟ್ರೀಯ ಸ್ವಯಂ ಸೇವಕ ಹುಟ್ಬಿಟ್ಟೈತಿ. RSS ಐತೆ, ಅದರ ಹಿಂದೂಗಳ ರಕ್ಷಣೆಗೆ ಅದ ಐತಿ. ಬರೀ ರಾಷ್ಟ್ರೀಯ ಸ್ವಯಂ ಸೇವಾ ಸಂಘ ಸಾಲದು ಅಂತಕ್ಕಂಥ ವಿಚಾರ ಇಟ್ಕೊಂಡನ ಆ ರಾಷ್ಟ್ರೀಯ ಸ್ವಯಂ ಸಂಘದ ಒಂದು ಕೆಲವೊಂದು ಹಿರಿಯರು ಈ ಭಾರತೀಯ ಜನತಾ ಪಕ್ಷ ಕಟ್ಟ್ಯಾರ. ಈ ಭಾರತೀಯ ಜನತಾ ಪಕ್ಷ ಮೂಲ ಉದ್ದೇಶ ದೇಶಭಕ್ತಿ, ಹಿಂದೂಗಳ ರಕ್ಷಣೆಯೂ ಆಗ್ತೈತಿ ಇಲ್ಲಿ, ಎಲ್ಲ ಧರ್ಮಗಳ ರಕ್ಷಣೆ ಕೂಡ ಭಾರತೀಯ ಜನತಾ ಪಕ್ಷ ಮಾಡ್ತೈತಿ. ಮತ್ತು ಇನ್ನೊಂದು ನಾ ಕ್ಲಿಯರ್ ಮಾಡ್ತೀನಿ ವಿಜಯಪುರದವನಾಗಿ, ಇದು ಭಾರತೀಯ ಜನತಾ ಪಕ್ಷ ಅಲ್ಪಸಂಖ್ಯಾತ ವಿರೋಧಿ ಅಲ್ಲ, ಇದು ದೇಶಭಕ್ತರ ಪಕ್ಷ. ಒಂದು ವೇಳೆ ಇದು ಅಲ್ಪಸಂಖ್ಯಾತ ವಿರೋಧಿ ಆಗಿತ್ತಂದ್ರೆ ಇವತ್ತು ನಮ್ಮ ಯಾವ ಈಗ ಬಸನಗೌಡರು ಅಭಿಮಾನಿ ದೇವರತ್ತ ಹೇಳ್ತಕ್ಕಂಥ ವಾಜಪೇಯಿ ಅವ್ರನ್ನ ಇವತ್ತು ನಮ್ಮ ಅಬ್ದುಲ್ ಕಲಾಂ ಅವ್ರನ್ನ ಯಾಕೆ ಅವರು ರಾಷ್ಟ್ರಪತಿ ಮಾಡಬೇಕಾಗಿತ್ತು? ಆ ಉದ್ದೇಶ ನಮ್ಮಲ್ಲಿ. ನಾನು ವೈಯಕ್ತಿಕವಾಗಿ ನಾನು ಹೇಳ್ತೀನಿ, ನಾನು ಈ ಬಿಜಾಪುರ ಜಿಲ್ಲೆಯಲ್ಲಿ ಕೂಡ ಅಲ್ಪಸಂಖ್ಯಾತರ ದೇಶಭಕ್ತರಿ ಎಲ್ಲ ಸಮಾಜದಲ್ಲಿ ದೇಶಭಕ್ತರನ್ನ ಕಟ್ಕೊಂಡ ನಾ ಬಿಜಾಪುರ ಜಿಲ್ಲೆಯ ಭಾರತೀಯ ಜನತಾ ಪಕ್ಷ ಗಟ್ಟಿಗೊಳಿಸ್ಬೇಕಾಗಿತ್ತು.
ಅಂದ್ರೆ ಯತ್ನಾಳ್ರ ಅಲ್ಪಸಂಖ್ಯಾತ
ನಾ ಗೌಡ್ರ ಕಾರಣ ಅನ್ನೋದಿಲ್ಲ, ಅದು ಕಾರಣ ನೋಡೋಣ.
ಅಲ್ಲ, ಮತ್ತೆ ಹೇಳಿದ್ರಿ ಈಗ ಏನಂದ್ರಿ, ಇದ್ರ ಪರಿಣಾಮ ಇತರೆ ಕ್ಷೇತ್ರಗಳ ಮೇಲೆ ಬೀಳಕತ್ತೈತೆ ಅಂತ ಹೇಳಿ.
ಕಾಂಗ್ರೆಸ್ಸು ಅದ, ಹಾಂ ಬೀಳ್ತದ
ಅಂದ್ರೆ ಉಳಿದ 7 ಕ್ಷೇತ್ರಗಳಲ್ಲಿ ಬಿಜೆಪಿ ಬರ್ದೇ ಇರೋಕೆ ಕಾರಣ ಅದು 6 ಕ್ಷೇತ್ರಗಳಲ್ಲಿ ಬಿಜೆಪಿ ಬರ್ದೇ ಕಾರಣ.
ಕಾರಣ ಅವ್ರು ಒಬ್ಬರೇ ಇರೋದಿಲ್ಲ, ಕಾರಣ ಕಾಂಗ್ರೆಸ್ ಮೇನ್ ಕಾಂಗ್ರೆಸ್ ಅದಲ್ಲ. ಅವ್ರ ದುರಾಡ, ಅವರ ತಪ್ಪು ಗೊಳ್ಳು ಆಶ್ವಾಸನೆಗಳು, ಗ್ಯಾರಂಟಿ.
ಆ ಗ್ಯಾರಂಟಿ ಕೊಟ್ಟು ಅದು ಒಂದೇ ಕಾರಣ ಇಲ್ಲ, ಅದು ಅಲ್ಪ ಸ್ವಲ್ಪ ಐತೆ, ಅದಿಲ್ಲ ನಂಗಿಲ್ಲ. ಅದು ಮೇದ ಕಾಂಗ್ರೆಸ್ ದುರಾಡಳಿತನ, ತಪ್ಪು ಮಾಹಿತಿ, ಓಟಿನ ರಾಜಕಾರಣ, ಇವೆಲ್ಲ ಕಾಂಗ್ರೆಸ್ ಮೂಲ ಕಾರಣ. ಜನರಿಗೆ ಮಾರ್ಗ ತಪ್ಸಕ್ಕಂಥ ಏನು ಯೋಜನೆಗಳು ಹೇಳ್ತಕ್ಕಂಥದ್ದು ಈಗ ಜನರಿಗೆ ಅರ್ಥ ಆಗೈತಿ. ಈಗ ಗ್ಯಾರಂಟಿಯನ್ನು ನೋಡಿದಾರೆ ಇವತ್ತು.
ಅಂದ್ರೆ ಕಾಂಗ್ರೆಸ್ ಜೊತೆ ಏನಾದ್ರು ಬಸನಗೌಡರು
ಆ ಥರ ನಾನು ಅವ್ರಿಗೆ ಆರೋಪ ಮಾಡಂಗಿಲ್ಲ. ಯಾಕಂದ್ರೆ ಅವರು ಭಾರತೀಯ ಜನತಾ ಪಕ್ಷದಲ್ಲಿ ಭಾಳ ದಿವಸದಿಂದ ಬಂದವರು ಅದಾರ. ಅವ್ರು ಬಿಜಾಪುರ ಗೆಲ್ಲಿಕ್ಕೆ ಆ ರೀತಿ ಹೇಳ್ತಾರೆ ಅಂತಕ್ಕಂಥದ್ದು ವಿಚಾರನ ಹೇಳ್ಬೋದು ಅಷ್ಟೇ. ಅವ್ರಿಗೆ ಕೂಡ
ಶಿಗ್ಗಾವಿ ಸೋಲಿಗೆ ಏನು ಕಾರಣ? ಮತ್ತೆ ಅಲ್ಲಿನೂ ಇದೇ ಪರಿಸ್ಥಿತಿ ಏನ್ರಿ? ಅಲ್ಲಿ ಅಂತೂ ಮುಸ್ಲಿಂ ಕ್ಯಾಂಡಿಡೇಟ್ ಗೆದ್ದು, ಇಲ್ಲಿ ಬಿಜಾಪುರಲ್ಲಿ ಮುಸ್ಲಿಂ ಕ್ಯಾಂಡಿಡೇಟ್ ಸೋತ್ರು, ಅಲ್ಲಿ ಮುಸ್ಲಿಂ ಕ್ಯಾಂಡಿಡೇಟ್ ಅಲ್ಲ ಅಲ್ಲಿ.
ಸರ್, ಮುಸ್ಲಿಂ ಹಿಂದೂ ನಾವು ಅನ್ನಬೇಡ. ನೀವು ಅಭ್ಯರ್ಥಿ ಕಾಂಗ್ರೆಸ್ ಬಿಜೆಪಿ ಅಭ್ಯರ್ಥಿ ಅಂದ್ರೆ ನಾ ಮುಂದೆ ತಾವು ಮನವಿ ಮಾಡ್ತೀನಿ.
ಅಲ್ಲಲ್ಲ, ತಾವು ಹೇಳಿದ್ದು ಹೇಳ್ತೀನಿ. ಇಲ್ಲ ಸರ್, ತಾವು ಹೇಳಿದ್ದೆ ಹೇಳ್ತೀನಿ, ನಂದು ಹೇಳತ್ತಿಲ್ಲ.
ಹಾಂ, ಹೇಳಿ ಹೇಳಿ ಹೇಳಿ.
ತಾವು ಹೇಳಿದ್ದ ವಿಷಯ ಬಿಜಾಪುರಲ್ಲಿ ಮುಸ್ಲಿಂ ಕ್ಯಾಂಡಿಡೇಟ್ ಕಾಂಗ್ರೆಸ್ ಕೊಡೋದು ಬಹುತಃ ಆ ಕಾರಣದಿಂದ ಬಹುಶಃ ಇರಬಹುದು ಅನ್ನುವಂಥ ಶಬ್ದವನ್ನು ಬಳಕೆ ಮಾಡಿದ್ರಿ.
ಹ್ಞೂ, ಯಾವ್ದ್ರಿ? ಇಲ್ಲ, ಅದು ಒಂದೇ ಕಾರಣ ಅಲ್ಲ.
ಸೋಲಕ್ಕೆ ಕಾರಣ ಇದು.
ಬಸವನ.
ಓಂ ಶ್ರೀ ಸಿಗಂದೂರು ಚೌಡೇಶ್ವರಿ ಜ್ಯೋತಿಷ್ಯಾಲಯ, ಪಂಡಿತ್ ರಾಘವೇಂದ್ರ ಜೋಶಿ ಇವರಿಂದ ಫೋನಿನ ಮುಖಾಂತರ ಶಾಶ್ವತ ಪರಿಹಾರ.
ಕೇರಳದ ಮಹಾಮಾಂತ್ರಿಕ ತಪೋಶಕ್ತಿಯಿಂದ ಅಷ್ಟಮಂಡಲ ಅಷ್ಟದಿಗ್ಬಂಧನ ಪೂಜಾ ವಿಧಿ ವಿಧಾನಗಳಿಂದ ಕೋಡಂಗಲ್ಲೂರ್ ಭಗವತಿ, ಮಾಡಂಗಲ್ ಭಗವತಿ, ರಕ್ತೇಶ್ವರಿ ದೈವಗಳ ಆರಾಧನೆಯಿಂದ ನಿಮ್ಮ ಸಮಸ್ಯೆಗಳಾದ ವಿದ್ಯೆ, ಉದ್ಯೋಗ, ವ್ಯಾಪಾರ, ವ್ಯವಹಾರ, ಜಾಗ ಜಮೀನು, ಹಣಕಾಸು, ಕಲ್ಯಾಣ ಭಾಗ್ಯ, ಕೋರ್ಟ್ ಕೇಸ್, ದಾಂಪತ್ಯ ಕಲಹ, ಸಂತಾನ ಸಮಸ್ಯೆ, ಆರೋಗ್ಯ ಸಮಸ್ಯೆ, ಪ್ರೀತಿ ಪ್ರೇಮದಲ್ಲಿ ನಂಬಿ ಮೋಸ, ವಿಚ್ಛೇದನ, ವಿದೇಶ ಪ್ರಯಾಣ, ರಾಜಕೀಯ, ಧನವಶ, ಶತ್ರುನಾಶ, ಕುಟುಂಬದ ಆಗು ಹೋಗುಗಳು, ವಾಮಾಚಾರ, ಮಾಟ ಮಂತ್ರದಂತಹ ಸಮಸ್ಯೆಗಳಿಗೆ ಕೇರಳದ ಕುಟ್ಟಿಚಾತನ್ ವಿಷ್ಣುಮಾಯಾ ದೈವಗಳ ಮಹಾಪೂಜೆಗಳಾದ ದೈವ ಚಿದಂಬರ ಕಟ್ಟು, ಮಹಾರುದ್ರ ಪೂಜಾ ಶಕ್ತಿಯಿಂದ 100% ಪರಿಹಾರ ಶತಸಿದ್ಧ. 5ರಿಂದ 11 ವಯಸ್ಸಿನ ಮಕ್ಕಳಿಗೆ ಉಚಿತ ಭವಿಷ್ಯ ಹಾಗೂ ಬಾಲಗ್ರಹ ಯಂತ್ರವನ್ನ ಕಟ್ಟುತ್ತಾರೆ. ಮಲೇಷಿಯಾ, ಸಿಂಗಾಪುರ್, ದುಬೈ, ಲಂಡನ್ ಹಾಗೂ ದಕ್ಷಿಣ ಕನ್ನಡದಲ್ಲಿ ಪ್ರಸಿದ್ಧಿ ಪಡೆದಿರುವ ಇವರು ಎಲ್ಲಾ ಭಾಷೆಗಳಲ್ಲೂ ನಿಮ್ಮ ಸಂಪೂರ್ಣ ಭವಿಷ್ಯವನ್ನ ನುಡಿಯುತ್ತಾರೆ.
ಫೋನಿನ ಮೂಲಕ ನಿಮ್ಮೆಲ್ಲ ಸಮಸ್ಯೆಗಳಿಗೆ ಪರಿಹಾರ ನೀಡುತ್ತಾರೆ ಪಂಡಿತ್ ರಾಘವೇಂದ್ರ ಜೋಶಿ. ಸಂಪರ್ಕಿಸಿ ಮೊಬೈಲ್ ನಂಬರ್ 9901238550.